ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇತ್ತೀಚೆಗೆ ವಿಶ್ವಸಂಸ್ಥೆಯು 2025ರ ಸುಸ್ಥಿರ ಅಭಿವೃದ್ಧಿ ಸೂಚ್ಯಾಂಕದ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದು, ಇದರಲ್ಲಿ ನಮ್ಮ ಭಾರತ ದೇಶ ಸ್ವತಂತ್ರ ಭಾರತದ ಇತಿಹಾಸದಲ್ಲಿಯೇ ಇದೇ ಮೊಟ್ಟ ಮೊದಲ ಬಾರಿಗೆ ಸುಸ್ಥಿರ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗಾದ್ರೆ ಭಾರತ ದೇಶ ಸುಸ್ಥಿರ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಎಷ್ಟನೇ ಸ್ಥಾನದಲ್ಲಿದೆ, ಹಾಗೆ ಈ ಒಂದು ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿರುವ ದೇಶ ಯಾವುದು, ಇದರ ಜೊತೆಗೆ ಈ ಒಂದು SDG sustainable development goals ಅಂತ ಏನ್ ಕರಿತೀವಿ, ಈ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಲು ಯಾವ ಯಾವ ಅಂಶಗಳನ್ನ ಒಳಗೊಂಡು ಅಧ್ಯಯನವನ್ನ ಮಾಡಲಾಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ಹೊಸ ವಿಡಿಯೋಗಳು ಎಲ್ರಿಗಿಂತ ಮುಂಚೆ ನಿಮ್ಗೆ ನೋಟಿಫಿಕೇಶನ್ ಮೂಲಕ ಬರ್ತವೆ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಇಲ್ಲಿ ನೋಡಿ, ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕ ಈ ಒಂದು ವರದಿಯನ್ನ ವಿಶ್ವಸಂಸ್ಥೆ ಬಿಡುಗಡೆ ಮಾಡುತ್ತೆ. ಇದರಲ್ಲಿ ನಮ್ಮ ಭಾರತ ದೇಶ 67 ಅಂಕಗಳನ್ನ ಪಡೆಯುವುದರ ಮೂಲಕ ಇದೇ ಮೊದಲ ಬಾರಿಗೆ ಈ ಒಂದು SDG ಪಟ್ಟಿಯಲ್ಲಿ ಸ್ಥಾನವನ್ನ ಪಡೆದುಕೊಂಡಿದೆ. ಇದರ ಪ್ರಕಾರ ಭಾರತ ದೇಶ 100 ದೇಶಗಳ ಪಟ್ಟಿಯಲ್ಲಿ 99ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಹಾಗಾದ್ರೆ ಈ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆದುಕೊಂಡ ದೇಶ ಯಾವುದು ಅಂತ ನೋಡೋದಾದ್ರೆ ಫಿನ್ಲ್ಯಾಂಡ್ ದೇಶ, ಎರಡನೇ ಸ್ಥಾನದಲ್ಲಿ ಸ್ವೀಡನ್ ದೇಶ ಇದೆ, ಹಾಗೆ ಮೂರನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ದೇಶ ಸ್ಥಾನ ಪಡೆದುಕೊಂಡಿದೆ. ಆದ್ರೆ ವಿಶ್ವದ ದೊಡ್ಡಣ್ಣ ಅಂತ ಕರೆಯುವ ಅಮೆರಿಕ ದೇಶ 44ನೇ ಸ್ಥಾನ ಪಡೆದುಕೊಂಡಿದೆ. ಹಾಗೆ ಚೀನಾ ದೇಶ 49ನೇ ಸ್ಥಾನದಲ್ಲಿದೆ. ಈ ವರದಿಯ ಪ್ರಕಾರ ಅಮೆರಿಕ ದೇಶ ಒಟ್ಟು 75.2ರಷ್ಟು ಅಭಿವೃದ್ಧಿ ಅಂಕಗಳನ್ನ ಪಡೆದುಕೊಂಡಿದೆ. ಹಾಗೆ ಇಲ್ಲಿ ಆಶ್ಚರ್ಯದ ವಿಷಯ ಏನಪ್ಪಾ ಅಂತಂದ್ರೆ, ಭಾರತದ ನೆರೆಯ ಮತ್ತು ಚಿಕ್ಕ ರಾಷ್ಟ್ರಗಳಾಗಿರ್ತಕ್ಕಂಥ ಭೂತಾನ್ ಮತ್ತು ನೇಪಾಳ ದೇಶಗಳು ಭಾರತಕ್ಕಿಂತ ಮೇಲಿನ ಸ್ಥಾನದಲ್ಲಿವೆ. ಭೂತಾನ್ ದೇಶ 70.5 ಅಂಕಗಳೊಂದಿಗೆ 74ನೇ ಸ್ಥಾನದಲ್ಲಿದ್ರೆ, ನೇಪಾಳ ದೇಶ 68.6 ಅಂಕಗಳೊಂದಿಗೆ 85ನೇ ಸ್ಥಾನವನ್ನ ಪಡ್ಕೊಂಡಿದೆ. ಹಾಗಾದ್ರೆ ಇಲ್ಲಿ ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕವನ್ನ ಯಾವ ಅಂಶಗಳ ಆಧಾರದ ಮೇಲೆ ತಯಾರು ಮಾಡಲಾಗುತ್ತೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಶೂನ್ಯ ಬಡತನ, ಯಾವ ದೇಶದಲ್ಲಿ ಎಷ್ಟು ಬಡತನ ಇದೆ ಅನ್ನೋದ್ರ ಮೇಲೆ ಈ ಒಂದು ಕ್ಯಾಲ್ಕುಲೇಷನ್ ಅನ್ನ ಮಾಡಲಾಗುತ್ತೆ. ಹಾಗೆ ಹಸಿದ ಹೊಟ್ಟೆ ಇಲ್ಲದಿರುವಿಕೆ, ಉತ್ತಮ ಆರೋಗ್ಯ ಜೀವನ ಶೈಲಿ, ಯಾವ ರೀತಿಯಾದ ಉತ್ತಮ ಜೀವನ ಶೈಲಿಯನ್ನ ಆ ಒಂದು ದೇಶದ ಪ್ರಜೆಗಳು ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಇದನ್ನ ರೆಡಿ ಮಾಡಲಾಗುತ್ತೆ. ಹಾಗೆ ಗುಣಮಟ್ಟದ ಶಿಕ್ಷಣ, ಎಜುಕೇಶನ್ ಕ್ವಾಲಿಟಿ ಮತ್ತೆ ಕ್ವಾಂಟಿಟಿ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ತಾರೆ. ಹಾಗೆ ಲಿಂಗ ಸಮಾನತೆ ಆಗಿರ್ಬೋದು, ಶುದ್ಧ ನೀರು, ಶೌಚ ವ್ಯವಸ್ಥೆ, ಅಗ್ಗದ ದರದ ಸ್ವಚ್ಛ ಇಂಧನ ಅಂದ್ರೆ ನಿಮ್ಗೆ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, LPG gas ಅಂತ ಏನ್ ಕರಿತೀವಿ, ಇನ್ನಿತರ ಇಂಧನಗಳನ್ನ ಯಾವ ರೀತಿಯಾದ ಬೆಲೆಯಲ್ಲಿ ನಿಮ್ಗೆ ನೀಡಲಾಗುತ್ತೆ, ಹಾಗೆ ಎಷ್ಟು ಸ್ವಚ್ಛವಾಗಿರ್ತಕ್ಕಂಥ ಇಂಧನವನ್ನ ನಿಮ್ಗೆ ಪೂರೈಕೆ ಮಾಡಲಾಗುತ್ತೆ ಅನ್ನೋದನ್ನ ಈ ಒಂದು ವರದಿಯಲ್ಲಿ ನೋಡಲಾಗುತ್ತೆ. ಹಾಗೆ ಸ್ವಚ್ಛ ಕಾರ್ಯ ಮತ್ತು ಆರ್ಥಿಕ ಪ್ರಗತಿ, ಮತ್ತೆ ಉದ್ಯಮ ನಾವೀನ್ಯ ಮತ್ತು ಮೂಲಸೌಕರ್ಯ, ಅಸಮಾನತೆ ನಿರ್ವಹಣೆ, ಸುಸ್ಥಿರ ನಗರಗಳು ಮತ್ತು ಸಮುದಾಯ, ನಗರಗಳನ್ನ ಯಾವ ರೀತಿಯಾಗಿ ಅಭಿವೃದ್ಧಿ ಮಾಡಲಾಗಿದೆ, ಅಲ್ಲಿನ ಸಮುದಾಯ ಯಾವ ರೀತಿಯಾಗಿ ಜೀವನ ನಡೆಸುತ್ತೆ ಅನ್ನೋದನ್ನು ನೋಡಲಾಗುತ್ತೆ. ಮತ್ತೆ ಜವಾಬ್ದಾರಿಯುತ ಬಳಕೆ ಮತ್ತು ಉತ್ಪಾದನೆ, ಪರಿಸರ ಪ್ರಕ್ರಿಯೆ, ಜಲಚರಗಳ ಜೀವನ, ಶಾಂತಿ ಮತ್ತು ನ್ಯಾಯದಾನದ ಬಲಿಷ್ಠ ಸಂಸ್ಥೆಗಳು ಮತ್ತು ಭೂಮಿಯ ಮೇಲಿನ ಉದ್ಯಮ ಆಗಿರ್ಬೋದು, ಹಾಗೆ ಗುರಿ ಸಾಧನೆಗೆ ಪಾಲುದಾರಿಕೆ, ಈ ಎಲ್ಲಾ ಅಂಶಗಳನ್ನ ಆಧಾರವಾಗಿಟ್ಟುಕೊಂಡು ಆಯಾ ದೇಶದ ಸುಸ್ಥಿರ ಅಭಿವೃದ್ಧಿ ಸೂಚ್ಯಾಂಕವನ್ನ ತಯಾರು ಮಾಡಲಾಗುತ್ತೆ. ಇದರಲ್ಲಿ ನಮ್ಮ ಭಾರತ ದೇಶ 100 ದೇಶಗಳ ಪಟ್ಟಿಯಲ್ಲಿ ಇದೇ ಮೊದಲ ಬಾರಿಗೆ 99ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇದಿಷ್ಟು ಸ್ನೇಹಿತರೆ, ಇತ್ತೀಚೆಗೆ ಅಂದ್ರೆ ಮಂಗಳವಾರದಂದು ವಿಶ್ವಸಂಸ್ಥೆ ಬಿಡುಗಡೆ ಮಾಡಿರುವ ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕದಲ್ಲಿ ನಮ್ಮ ಭಾರತದ ಸ್ಥಾನಮಾನ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿಯಾದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಮಾಡಿ, ಹಾಗೂ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.